ಅದು basically thirty nine of two thousand twenty five case ಇದೆಯಲ್ಲ, ಅದು ರಿಜಿಸ್ಟರ್ ಮಾಡಿರೋ ರೀತಿನೇ ಸರಿ ಇಲ್ಲ ಅಂತ ಬಾಲನ್ ಅವರು ಹೇಳ್ತಾರೆ. ಧರ್ಮಸ್ಥಳದ ವಿರುದ್ಧ ನಡೆದಿರುವಂಥ ಷಡ್ಯಂತ್ರದ ಕುರಿತು ತನಿಖೆ ಮಾಡಲು, ಸಮಗ್ರ ತನಿಖೆ ಮಾಡಲು ಒಂದು ವಿಶೇಷ ತನಿಖಾ ತಂಡವನ್ನು ರಚಿಸಿದ್ದೇವೆ ಅಂತ ಮಾಡ್ಬಿಡ್ಬೇಕಿತ್ತು.
S I T.
ರಾಮಲಿಂಗಾರೆಡ್ಡಿ ಹೇಳ್ತಾ ಇದ್ರು, ನಾವು SIT ತನಿಖೆ ಮಾಡಿರೋದೇ ಕಳಂಕ ತೊಳೆಯೋದಕ್ಕೆ ಅಂತ. ಕಳಂಕ ತೊಳೆಯೋದಕ್ಕೆ ನೀವು ಇಷ್ಟೆಲ್ಲ ಯಾಕೆ ರಾಮಾಯಣಗಳನ್ನು ಮಾಡಬೇಕಿತ್ತು? ಸೊ ಎಲ್ಲಿ ಈ ಷಡ್ಯಂತ್ರ ಇದೆಯಲ್ಲ, ನಿಜವಾದ ಷಡ್ಯಂತ್ರ ಆ ಕಾಲದಿಂದ ನಡ್ಕೊಂಡ್ ಬಂದ್ಬಿಟ್ಟಿದೆ. ಈಗ ನೀವು ನೋಡಿದ್ದೀರಾ, ನಾನು ನೋಡಿದ್ದೀವಿ Chinnayya. ಅವನು ಯಾಕಪ್ಪ ಗಡ್ಡ ಬಿಟ್ಟಿದ್ಯಾ ಅಂತ ಕೇಳಿದ್ರೆ, ಇಲ್ಲ ಇಲ್ಲ ಇಲ್ಲ, ನಾನು ಎಲ್ಲರಿಗೂ ನ್ಯಾಯ ಕೊಡ್ಸೋವರೆಗೆ ನಾನು ಗಡ್ಡ ತೆಗಿಯಲ್ಲ ಅಂತಂದ. ಹೆಂಗೆ ಬದಲಾಗೋಗ್ಬಿಟ್ಟ ಅವನು? ಸಡನ್ನಾಗಿ ಹೆಂಗೆ ಬದಲಾಗಕ್ಕೆ ಸಾಧ್ಯ ಇತ್ತು? ಕೆಲವರು ಏನು ಹೇಳಿದ್ರು ಗೊತ್ತಾ? ಉದಾಹರಣೆಗೆ ಕೆ ಎಸ್ ಈಶ್ವರಪ್ಪ, ಆಮೇಲೆ ಎಸ್ ಆರ್ ವಿಶ್ವನಾಥ್, ಇವರೆಲ್ಲ ಏನು ಹೇಳಿದ್ರು ಅಂದರೆ, ಅವನ ಗಲ್ಲಿಗೊಡಿ ಗಲ್ಲಿಗೆ ಹಾಕ್ಬೇಕು ಅನ್ನ ಅಂತಂದ್ರು. ಇವತ್ತು ಯಾರು Chinnayya ನ ಬಗ್ಗೆ ಮಾತೇ ಆಡ್ತಾ ಇಲ್ಲ. ಅವನಿಗೆ ಪಾಪದವನು ಅಮಾಯಕ ಆಗ್ಬಿಟ್ಟ. ಈಗ ನಾಗರಿಕ ಸಮಾಜ ಎಚ್ಚೆತ್ಕೊಂಡಿದೆ. ಈಗ ಒಂದು ತನಿಖೆ, ಒಂದು ಒಂದು ರೀತಿಯಾದ ಒಂದು ಪ್ರತಿಭಟನೆ ಧ್ವನಿಗಳು, ಅದರಲ್ಲೂ ಕೂಡ ಹೆಣ್ಣು ಮಕ್ಕಳ ವಲಯದಿಂದ ಕೇಳಿ ಬರ್ತಾರದಿದೆಯಲ್ಲ, ಅದು ಬಹಳ ಮುಖ್ಯ ಅಂತ ಅನ್ಸುತ್ತೆ. ಇನ್ನ ನೂರು ವರ್ಷ ಆದರೂ ಜನ ಸೌಜನ್ಯ ಅಂತ ಮಾತಾಡೇ ಮಾತಾಡ್ತಾರೆ. ನೀವು ಸೌಜನ್ಯ ನ್ಯಾಯ ಕೊಡಲಿಲ್ಲ ಅಂದರೆ, ನೀವು ಯಮುನಾಗ್ ನ್ಯಾಯ ಕೊಡಲಿಲ್ಲ ಅಂದರೆ, ವೇದವಲ್ಲಿ ಕೊಡಲಿಲ್ಲ, ಪದ್ಮಲತಾಗ್ ಕೊಡಲಿಲ್ಲ, ಅಲ್ಲಿ ಸತ್ತೋದಂಥ ಹೆಣ್ಮಕ್ಳಿಗೆ ನೀವು ನ್ಯಾಯ ಕೊಡಲಿಲ್ಲ ಅಂತಂದರೆ ಜನ ಅದನ್ನು ಮಾತಾಡೇ ಮಾತಾಡ್ತಾರೆ. ಯಾಕೆಂದರೆ ಅತ್ಯಾಚಾರ ಮತ್ತು ಹೆಣ್ಮಕ್ಳ ಮೇಲಿನ ದೌರ್ಜನ್ಯ, ಸಣ್ಣ ಮಕ್ಕಳ ಮೇಲಿನ ದೌರ್ಜನ್ಯ ಇದೆಯಲ್ಲ, ಅದನ್ನು ಯಾವ ನಾಗರಿಕ ಸಮಾಜ ಮತ್ತು ಆ ನಿಜವಾದ ಮನುಷ್ಯತ್ವ ಇರುವಂಥ ಯಾವನೂ ಕೂಡ ಒಪ್ಕೊಳ್ಳೋಕೆ ಸಾಧ್ಯ ಇಲ್ಲ.
ಓಕೆ ಸರ್, ಈಗ ಪರಿಸ್ಥಿತಿ ಇಂಥ ಒಂದು ಕ ಸನ್ನಿವೇಶದಲ್ಲಿ ಬಂದು ನಿಂತಿರುವಾಗ ಮುಂದೆ ಏನು ಸಾಧ್ಯತೆ ಇದೆ? ಈ ತನಿಖೆ ಯಾವ ಸ ದಾರಿನ ಹಿಡಿದು ಹೋಗಲಿಕ್ಕೆ ಸಾಧ್ಯತೆ ಇದೆ ಅಂತ?
ಮೊದಲನೇದಾಗಿ SIT ಅವರು ಈಗೇನು ತನಿಖೆ ಮಾಡ್ತಾ ಇದ್ದಾರೆ, ಆ ಒಂದು ಪಾರ್ಟ್ ಅವ್ರು ಮಾಡ್ತಾನೇ ಇದ್ದಾರೆ ಅಂತ ನಾನು ಭಾವಿಸ್ತೀನಿ. ಯಾಕೆಂದರೆ ಮಾಡಬೇಕಾಗತ್ತೆ.
ಓಕೆ
ಅವ್ರಿಗೆ ಮ್ಯಾಂಡೇಟ್ ಇರೋದು ಏನು ಅಂದರೆ, ಆ ಭಾಗದಲ್ಲಿ ಇಪ್ಪತ್ತು ವರ್ಷಗಳಲ್ಲಿ ನಡೆದಿರ್ಬೋದಾದಂಥ ಎಲ್ಲ ದೌರ್ಜನ್ಯ ಪ್ರಕರಣಗಳಿಗೆ, ಅದು ಹೆಣ್ಮಕ್ಳ ಮೇಲೆ ವಿಶೇಷವಾಗಿ ಇರುವಂಥ ಎಲ್ಲ ಪ್ರಕರಣಗಳನ್ನು ಸಮಗ್ರ ತನಿಖೆ ಮಾಡಬೇಕು ಅಂತ ಇರೋದ್ರಿಂದ ಆ ಅಸಹಜ ಸಾವುಗಳಿಗೆ ಸಂಬಂಧಪಟ್ಟಂತೆ ಅವರು ತನಿಖೆಯನ್ನು ಮುಂದುವರಿಸಬೇಕಾಗತ್ತೆ ಅನ್ನೋದು ಒಂದು.
ಓಕೆ
ಇನ್ನೊಂದು, thirty nine of two thousand twenty five Dharmasthala ಸ್ಟೇಷನಲ್ಲಿ register ಆಗಿರುವಂಥ ಎಫ್ ಐ ಆರ್, ಅದಕ್ಕೆ ಈಗ ತಾತ್ಕಾಲಿಕವಾದ ಒಂದು ತಡೆಯಾಜ್ಞೆ ಇದೆ. ಸೊ ಈ ತಡೆಯಾಜ್ಞೆ ಇವರು ಹೀಗೆ ಬಿಡೋಕ್ಕೆ ಸಾಧ್ಯನಾ SIT ಅವರು? ಯಾಕೆಂದರೆ ಇಷ್ಟೆಲ್ಲ ಕೆಲಸ ಮಾಡಿದ್ದಾರೆ.
ಹ್ಞೂ
ಸೊ ಅಲ್ಲಿ ಸುಮ್ಮನೆ ಇರೋಕ್ಕಾಗಲ್ಲ ಅವರು, ಅದನ್ನು ಅವರು ಫೈಟ್ ಮಾಡಬೇಕಾಗತ್ತೆ, ಮಾಡೇ ಮಾಡ್ತಾರೆ. ಮಾಡುವಂಥ ಸಂದರ್ಭದಲ್ಲಿ ಕೋರ್ಟ್ಗಳಿಗೆ ಅವರು ಕನ್ವಿನ್ಸ್ ಮಾಡಬೇಕಾಗತ್ತೆ. ಅಂದರೆ ಏನು, ಈ ನಾಲ್ಕು ಜನ ಹೋರಾಟಗಾರರ ಮೇಲೆ ಏನು ಸೆಕ್ಷನ್ಗಳು ಹಾಕಿದ್ದಾರೋ ಅಥವಾ ಅವರನ್ನೇನು ಆರೋಪಿಗಳನ್ನಾಗಿ ಮಾಡೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೋ ಅದಕ್ಕೆ ಸರಿಯಾದ ಜಸ್ಟಿಫಿಕೇಷನನ್ನು ಅವ್ರು ಕೊಡಬೇಕಾಗತ್ತೆ. ಅಥವಾ ಏನಾಗುತ್ತೆ ಅಂತಂದರೆ, ಅಲ್ಲಿ ಇಲ್ಲಿ ತುಂಬ ಲೀಗಲ್ ಸಮಸ್ಯೆ ಇರೋದ್ರಿಂದ, ಅಂದರೆ ಈ ಪ್ರಕರಣದಲ್ಲಿ ಎಲ್ಲೂ ಕೂಡ ಅವರ ಆರೋಪಿಗಳು ಅಲ್ಲದಲೇ ಇರೋದ್ರಿಂದ ಹೀಗೆ ಹೊಸ್ದಾಗಿ ಸೇರ್ಸೋಕ್ಕೆ ಕಾನೂನಿನ ಅಡಿಯಲ್ಲಿ ಅದು ಭಾಳ ಕಷ್ಟ ಇದೆ. ಯಾಕೆಂದರೆ ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ಗಳಿದ್ದಾವೆ.
ಇದೆಲ್ಲದರ ಹಿನ್ನೆಲೆಯಲ್ಲಿ ಏನು ಮಾಡಬೇಕಾಗುತ್ತೆ ಅಂದರೆ, ನನ್ನ ನನ್ನ ತಿಳುವಳಿಕೆ ಪ್ರಕಾರ ಈ ನಾಲ್ಕು ಜನದ ಮೇಲೆ ಏನು ನೋಟಿಸ್ ಏನಿದೆ, ಸ್ಟೇ ಇದೆಯಾ, ಅದನ್ನು ಕಂಟಿನ್ಯೂ ಮಾಡೋಕ್ಕೆ ಅದು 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 ನಡೀಲಿ. ಅದನ್ನು ಹೊರತುಪಡಿಸಿ ಈ ತನಿಖೆಯನ್ನು ನಾವು ಮುಂದುವರಿಸೋದಕ್ಕೆ ಮತ್ತು ವರದಿಯನ್ನು ಕೊಡೋದಕ್ಕೆ ಅಥವಾ ಚಾರ್ಜ್ ಶೀಟನ್ನು ಹಾಕೋದಕ್ಕೆ ಅನುಮತಿ ಕೊಡಿ ಅಂತ ಅವರು ಕೋರ್ಟಿಗೊಂದು ಒಂದು ಮೆಮೊ ಕೊಡಬೇಕಾಗತ್ತೆ.
ಕೋರ್ಟಿಗೆ ಕೇಳಬೇಕು.
ಸೊ ಹಾಗೆ ಬಿಡೋಕ್ಕಾಗಲ್ಲ. ಒಂದು ಪಕ್ಷ ಅವರು ಟೋಟಲ್ ಆಗಿ ಇಲ್ಲ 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 ನಮ್ಗೆ ಈ ನಾಲ್ಕು ಜನ ಬೇಕೇ ಬೇಕು ಅಂತ ಚಾಲೆಂಜ್ ಮಾಡ್ಕೊಂಡು ಕೂತ್ರೆ ಇದು ಬಹಳ ದಿನಗಳ ಒಳಗೆ ಹೊರಗೆ ಎಳೀತದೆ. ಏಕೆಂದರೆ ನಾಲ್ಕು ಜನಕ್ಕೂ ನಾಲ್ಕು ಜನ ಅವರು ಅವರ ವಕೀಲರುಗಳಿದ್ದೇ ಇರ್ತಾರೆ. ಆಮೇಲೆ ಬೇಸಿಕ್ ಪ್ರಶ್ನೆಗಳು, ಕಾನೂನಿನ ಕೆಲವು ಸಾಮಾನ್ಯ ಪ್ರಶ್ನೆಗಳು ಇಲ್ಲಿ ಉದ್ಭವ ಆಗುತ್ತೆ. ಒಬ್ಬ ಹೋರಾಟಗಾರರನ್ನ ದಿಢೀರಂತ, ಅದರಲ್ಲೂ ಕೂಡ ಒಂದೇ ಒನ್ ಏಯ್ಟಿ ತ್ರೀ ಆದಮೇಲೆ ಇನ್ನೊಂದು ಒನ್ ಏಯ್ಟಿ ತ್ರೀ ತೊಗೊಂಡು ಮಾಡಿದಂಥ ಸಂದರ್ಭದಲ್ಲಿ ಅನುಮಾನ ಎದ್ದೇ ಏಳುತ್ತೆ. ಈಗ ಒಬ್ಬ ವ್ಯಕ್ತಿ ನಾನೇನೋ ಹೇಳ್ತಿದ್ದೀನಿ ಸತ್ಯ ಅಂತೇಳಿ ಅವನು ಸುಪ್ರೀಂ ಕೋರ್ಟಿಗೆ ಹೋಗಿ ಒಂದು ಅಫಿಡವಿಟ್ ಕೊಟ್ಬಿಡ್ತಾನೆ, ಅಲ್ಲಿಂದ ಬಂದು ಒಂದು ಕಂಪ್ಲೇಂಟ್ ಕೊಡ್ತಾನೆ. ಕಂಪ್ಲೇಂಟ್ ಕೊಟ್ಟ ನಂತರ ಪೊಲೀಸ್ನವ್ರ ಹತ್ರ ಒಂದು ಹೇಳಿಕೆ ಕೊಡ್ತಾನೆ. ಆ ಹೇಳಿಕೆಗೆ ಮುಂಚೆ ಒನ್ ಏಯ್ಟಿ ತ್ರೀ ಕೊಡ್ತಾನೆ, ಪೊಲೀಸವ್ರಿಗೆ ಒಂದು ಹೇಳಿಕೆ ಕೊಡ್ತಾನೆ, ಅದಾದಮೇಲೆ ಎಸ್ ಐ ಟಿ ಬರುತ್ತೆ, ಎಸ್ ಐ ಟಿಗೆ ಒಂದು ಹೇಳಿಕೆ ಕೊಡ್ತಾನೆ. ಇಲ್ಲೆಲ್ಲೂ ಇಲ್ಲದ ಅಂಶಗಳನ್ನು ದಿಢೀರಂತ ಬಂದು ಸೇರ್ಸ್ ಸೇರ್ಕೊಂಡಾಗ ಅನುಮಾನ ಬಂದೇ ಬರುತ್ತೆ. ಯಾವುದೇ ನ್ಯಾಯಾಲಯಕ್ಕಾಗಲಿ ಅಥವಾ ಜನರಿಗಾಗಲಿ ಬಂದೇ ಬರುತ್ತೆ, ಇಲ್ಲಿ ಏನು ಮ್ಯಾನಿಪುಲೇಷನ್ ಆಯಿತು ಅಂತ ಹೇಳಿ, ಏನಾಗಿದೆ, ಅವನನ್ನು ಯಾರೋ ಹೆದರಿಸಿದಾರಾ ಅಥವಾ ಅವನಿಗೇನಾರು ಆಮಿಷಗಳನ್ನು ಕೊಟ್ಟಿದ್ದಾರಾ, ಅವನು ಅವನ ಸ್ಟೇಟ್ಮೆಂಟಿಂದ ಯಾಕೆ ವಿಮುಖ ಆದ, ಇದಕ್ಕಿದ್ದಂಗೆ ಹೋರಾಟಗಾರರನ್ನ ಯಾಕೆ ಸಿಗಿಸ್ತಿದ್ದಾರೆ, ಇವೆಲ್ಲ ಪ್ರಶ್ನೆಗಳು ಬರ್ತವೆ.
ಆಗಿದೆ ಅಂತ ಏನಾಗಿದೆ ಅಂತ
ಮತ್ತು ಕೋರ್ಟಲ್ಲಿ ಇದನ್ನು ಅವರು ಜಸ್ಟಿಫೈ ಮಾಡ್ಕೊಳ್ಳೋದಕ್ಕೆ ಬೇಕಾದಷ್ಟು ಅವಕಾಶ ಇದೆ. ಸೊ ಹೀಗಾಗಿ ಏನಾಗುತ್ತೆ, ಈ ಏನು ಸ್ಟೇ ಇದೆಯಲ್ಲ ಅದನ್ನು ಪಾರ್ಷಿಯಲ್ ಆಗಿ ಮಾಡಿ ಅಂತಂದರೆ ಈ ಹೋರಾಟಗಾರರಿಗೆ ಸಂಬಂಧಪಟ್ಟಿದ್ದಕ್ಕೆ ಮಾಡಿಕೊಂಡು ಅದನ್ನು ಉಳಿಸ್ಕೊಂಡು ಅದನ್ನು ನಾವು ಫೈಟ್ ಮಾಡ್ತೀವಿ ನಾವು.
ಸ್ಟೇ ಮಾಡಿ
ಆದರೆ ಈಗ ಸದ್ಯಕ್ಕೆ ನಮಗೆ ಮಿಕ್ಕಿದ್ದನ್ನು ತನಿಖೆ ಮಾಡೋದಕ್ಕೆ, ಚಾರ್ಜ್ ಶೀಟ್ ಮಾಡೋದಕ್ಕೆ ನಮ್ಗೆ ಅವಕಾಶ ಕೊಡಿ ಅಂತ ಹೇಳಿ ಅವರು ಕೇಳ್ಬೋದು. ಆದರೆ ಬಾಣ ಇದೆಯಲ್ಲ, ಅದು ಹೆಂಗೆ ಅಂತಂದರೆ ಎರಡೂ ಕಡೆಯಿಂದನೂ ಬರುತ್ತೆ. ನಾವು ಈ ಕಡೆಯಿಂದ ಬಿಟ್ಟರು ಬಾಣ, ಆ ಕಡೆಯಿಂದನೂ ಬಿಟ್ಟರು ಬಾಣ. ಅದು basically thirty nine of two thousand twenty five case ಇದೆಯಲ್ಲ, ಅದು ರಿಜಿಸ್ಟರ್ ಮಾಡಿರೋ ರೀತಿನೇ ಸರಿ ಇಲ್ಲ ಅಂತ ಬಾಲನ್ ಅವರು ಹೇಳ್ತಾರೆ. ಅಂದರೆ ಇದನ್ನ ಪ್ರಕರಣ first one N C R ಆಯಿತು, ಟೂ ಲೆವೆನ್ ಎ ಅಡಿಯಲ್ಲಿ ಅದು ಕೇಸ್ ರಿಜಿಸ್ಟರ್ ಆಗಿದ್ದು. ಟೂ ಲೆವೆನ್ ಎ ಏನು ಹೇಳುತ್ತೆ ಅಂದರೆ, ಯಾವುದೋ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ ನನಗೆ ಮಾಹಿತಿ ಇತ್ತು, ನಾನು ಅದನ್ನು ತಿಳಿಸಿಲ್ಲ ಅನ್ನುವಂಥದ್ದು. ನನಗೇನೋ ಒಂದು ಅಪರಾಧ ಪ್ರಕರಣದ ಬಗ್ಗೆ ಮಾಹಿತಿ ಇತ್ತು, ನಾನು ಅದನ್ನು ಯಾರಿಗೆ ತಿಳಿಸ್ಬೇಕಿತ್ತು ತಿಳಿಸಿಲ್ಲ ಅಂತ. ಭಾಳ ಸಣ್ಣ ಕೇಸ್ ಅದು, ಸಮ್ ತುಂಬ ಸಣ್ಣ, ಅಂದರೆ ನಾನ್ ಕಾಗ್ನಿಸಬಲಲ್ಲೂ ಕೂಡ ಭಾಳ ಸಣ್ಣ ಅಪರಾಧ ಆಗಂಥ ಕೇಸು. ಅದರಲ್ಲಿ ಎನ್ ಸಿ ಆರ್ ಎ ಮಾಡೋಕ್ಕೆ ಸಾಧ್ಯ ಇದ್ದು ಎನ್ ಸಿ ಆರ್ ಮಾಡಿದರು. ಅದಾದಮೇಲೆ ಅವ್ರೇನು ಮಾಡಿದ್ರು, ಅದನ್ನು ಎಫ್ ಐ ಆರ್ ಆಗಿ ಮಾಡಬೇಕು, ಎಫ್ ಐ ಆರ್ ಮಾಡಲಿಲ್ಲ ಅಂದರೆ ಇದನ್ನು ತನಿಖೆ ಮಾಡೋದಕ್ಕಾಗಲ್ಲ ಅನ್ನೋ ಕಾರಣಕ್ಕಾಗಿ ಏನು ಮಾಡಬೇಕಿತ್ತು ಅಂದರೆ, ಒಂದು ಪಿ ಸಿ ಆರ್ ಹಾಕಬೇಕಿತ್ತು, ಪ್ರೈವೇಟ್ ಕಂಪ್ಲೇಂಟನ್ನು ನ್ಯಾಯ ನ್ಯಾಯಾಲಯದಲ್ಲಿ ಹಾಕಬೇಕಿತ್ತು.
ಹ್ಞೂ
ಹಾಕಿ ಇದನ್ನು ಎಫ್ ಐ ಆರ್ ಮಾಡಿ ಅಂತ ನ್ಯಾಯಾಲಯದ ಅನುಮತಿ ಪಡ್ಕೋಬೇಕು.
ನ್ಯಾಯಾಲಯ ಅನುಮತಿ ಕೊಡಬೇಕು ಅದಕ್ಕೆ.
ಆದರೆ ಇದು ಆ ಪ್ರೋಸೆಸ್ ಆಗಲೇ ಇಲ್ಲ. ಇವ್ರು ಪೊಲೀಸ್ನವರೇ ಹೋಗಿ ನಾವು
ಪೊಲೀಸ್ ಅಂದರೆ S I T.
S I T ಅಲ್ಲ, ಪೊಲೀಸು ಎಸ್ ಐ ಟಿನೂ ಬಂದಿರಲ್ಲ, ಅವರೇ ಹೋಗಿ ಇದನ್ನು ಮತ್ತೆ ಎಫ್ ಐ ಆರ್ ಮಾಡ್ತಾರೆ.
ಹ್ಞೂ ಹ್ಞೂ
ಸೊ ಅಲ್ಲಿಂದನೇ ಬೇಸಿಕ್ಕಿಂದನೇ ಪ್ರಾಬ್ಲಮ್ ಇದೆ ಇಲ್ಲಿ. ಅದಕ್ಕೆ ಬಾಲನವ್ರು ಹೇಳಿದ್ರು, ನಾವು ಇದನ್ನು ಚಾಲೆಂಜ್ ಮಾಡ್ತಾ ಇದ್ದೀವಿ, ನಮಗೆ ಸ್ಟೇ ಸಿಕ್ಕಿದೆ ಸರಿ, ನಾಳೆ ದಿವಸ ಈ ಯಾರು ಮು ಆರೋಪಿಗಳಿದ್ದಾರೆ, Chinnayya ಹೇಳ್ತಿರುವಂಥ ಆರೋಪ ಮಾಡ್ತಿರುವಂಥ ವ್ಯಕ್ತಿಗಳ ವಿರುದ್ಧ ಇದು ಪ್ರಕರಣ ಆಗಿದ್ರು ಕೂಡ ಅವರು ಬಂದರು ಇದೇ ಗ್ರೌಂಡ್ಸ್ ಮೇಲೆ ಅವರು ಕೂಡ ಅವರು ಇದನ್ನು ತಗೋತಾ ಇದ್ರು, ಅಂದರೆ ಸುರ ರಕ್ಷಣೆ ತಗೋತಾ ಇದ್ರು ಯಾರಿಗಾದ್ರೂ ಅದು.
ಹ್ಞೂ ಸ್ಟೇ ತಗೋ.
ಯಾಕೆಂದರೆ ಅದಕ್ಕೆ ಹೇಳೋದು, ಯಾವುದೇ ಒಂದು ಪ್ರಕರಣ ದಾಖಲು ಮಾಡುವಂಥ ಸಂದರ್ಭದಿಂದ ಹಿಡಿದು ಅದರ ಪ್ರೋಸೆಸ್ ಹೆಂಗಿದೆ ಅಲ್ಲ, ಅದು ಯಾವಾಗಲೂ ಅಷ್ಟೇ ಸಮರ್ಪಕವಾಗಿರ್ಬೇಕು, ಕಾನೂನುಬದ್ಧವಾಗಿ ಇರಬೇಕು. ಇಲ್ದಲೇ ಇದ್ರೆ ನಾಳೆ ದಿವಸ ಈ ಥರದ ಸಿಕ್ಕುಗಳೆಲ್ಲ ಸಿಗಾಕೊಳ್ತಾರೆ. ಇಲ್ಲಿ ಈ ಸೆಕ್ಷನ್ಗಳನ್ನು ಸೇರಿಸಿರೋದಿದೆಯಲ್ಲ, ಈಗ ನೋಡಿ, ಮೊದಲು ಇದ್ದಿದ್ದು ಟೂ ಲೆವೆನ್ ಎ ಎಂ ಅಡಿಯಲ್ಲಿ ಇದನ್ನು ಪ್ರಕರಣ ದಾಖಲೆ ಮಾಡ್ಕೊಂಡಿದ್ದು. ಅದಾದಮೇಲೆ three thirty six, two thirty, two two thirty one, two twenty nine, two twenty seven, two twenty eight, two forty, two thirty six, sorry ಮತ್ತಿನ್ನೊಂದು ಸಲ ಅಂತ ಹಾಂ two thirty six, two thirty three ಮತ್ತು ಟೂ ಫೋರ್ಟಿ ಏಯ್ಟ್, ಇಷ್ಟು ಪ್ರಕರಣಗಳನ್ನು ಹಂಗೆ ಸೇರಿಸಿದ್ದಾರೆ ಅವರು.
ಹ್ಞೂ ಹ್ಞೂ
ಮತ್ತೆ ಅದನ್ನು ಕೂಡ ಪ್ರಶ್ನೆಗಳೆಲ್ಲ ಉದ್ಭವ ಆಗುತ್ತೆ, ಅದು ಇದು ಎಲ್ಲ ಯಾಕೆ ಸೇರಿಸಿದ್ರು ಅಂತೆಲ್ಲ ಕೂಡ ಆಗುತ್ತೆ. ಅಲ್ಲಿರೋ ಆರೋಪ ಯಾವುದು, ಆರೋಪಗಳಿಗೆ ಸಂಬಂಧಪಟ್ಟಂತೆ ಯಾವ್ದಾರ ಸೆಕ್ಷನ್ಗಳು ಸೇರಿಸಿದಾರ, ಈ ಸೆಕ್ಷನ್ಗಳು ಯಾಕೆ ಬಂತು, ಇದೆಲ್ಲ ಕೂಡ ಕಾನೂನು ಪ್ರಶ್ನೆಗಳು ಉದ್ಭವ ಆಗುತ್ತೆ. ಹೀಗಾಗಿ ಎಸ್ ಐ ಟಿ ಮುಂದೆ ಇರುವಂಥ ಒಳ್ಳೆಯ ಆಯ್ಕೆ ಏನು ಅಂತಂದರೆ, ಸದ್ಯದ ಮಟ್ಟಿಗಾದರೂ ನಾವು ಈ ನಾಲ್ಕು ಜನನ ಎನ್ಕ್ವೈರಿ ಮಾಡೋಕ್ಕೆ ಈಗ ಹೋಗಲ್ಲ, ಈಗ ಈಗ ಸದ್ಯಕ್ಕೆ ಅಂತ ಹೋಗಲ್ಲ, ಮಿಕ್ಕದಂತೆ ನಮಗೆ ಇದನ್ನು ತನಿಖೆ ಮುಂದುವರಿಸೋದಕ್ಕೆ ಮತ್ತು ಚಾರ್ಜ್ ಶೀಟ್ ಸಲ್ಲಿಸೋದಕ್ಕೆ ನಮ್ಗೆ ಅವಕಾಶ ಇರಬೇಕು ಅಂತ ಹೇಳಿ ಅವರು ಸ್ಟೇಯನ್ನು ಲಿಫ್ಟ್ ಮಾಡ್ಬೋದು.
ಸರ್ಕಾರದ ನಡೆ ಏನಿದೆ ಅಂತ ನಿಮ್ಗೆ ಮುಂದೆ ಏನಿರ್ಬೋದು ಅಥವಾ ಏನಾಗುತ್ತೆ ಇದು ನಿಜಕ್ಕೂ? ಯಾಕಂತೇಳಿದ್ರೆ ಸರ್ಕಾರ ಒಂದು ಭಾಳ ಪ್ರಮುಖ ಪಾತ್ರ ವಹಿಸಬೇಕು ಈ ಸಂದರ್ಭದಲ್ಲಿ.
ಸರ್ಕಾರ ಇದನ್ನು ಎಸ್ ಐ ಟಿಯನ್ನು ಮಾಡಿದಂಥ ಸಂದರ್ಭದಲ್ಲಿ ಇದ್ದಂಥ ಒಂದು ಕನ್ವಿಕ್ಷನ್, ಒಂದು ಉತ್ಸಾಹ ಮತ್ತು ಒಂದು ಬದ್ಧತೆ ಇದೆಯಲ್ಲ, ಅದು ನಂತರದ ದಿನದಲ್ಲಿ ಡೈಲ್ಯೂಟ್ ಆಗ್ತಾ ಹೋಯಿತು. ಯಾಕೆ ಇದು ಈ ಮಾತನ್ನು, ಈ ಥರದೊಂದು ಗಂಭೀರವಾದ ಆರೋಪ ಯಾಕೆ ಸರ್ಕಾರದ ಮೇಲಿದೆ ಅಂತಂದರೆ, ನೋಡಿ, ಡಿ ಕೆ ಶಿವಕುಮಾರ್ ಅವರು ಎಸ್ ಐ ಟಿ ರಚನೆ ಆದ ಕೆಲವೇ ದಿನಕ್ಕೆ ಒಂದು ಷಡ್ಯಂತ್ರ ಇದೆ ಅಂತಲೇ ಹೇಳ್ಬಿಟ್ರು ಅವರು. ಷಡ್ಯಂತ್ರ ಇದೆ ಅನ್ನೋದಾಗಿದ್ರೆ ನೀವು ಅದ್ರ ಮೇಲೆ ಕೇಸ್ ಮಾಡಬೇಕಿತ್ತು, ಅದ್ರ ಮೇಲೆ ನೀವು ಎಸ್ ಐ ಟಿ ಮಾಡಬೇಕಿತ್ತು. Dharmasthala ದ ವಿರುದ್ಧ ನಡೆದಿರುವಂಥ ಷಡ್ಯಂತ್ರದ ಕುರಿತು ತನಿಖೆ ಮಾಡಲು, ಸಮಗ್ರ ತನಿಖೆ ಮಾಡಲು ಒಂದು ವಿಶೇಷ ತನಿಖಾ ತಂಡವನ್ನು ರಚಿಸಿದ್ದೇವೆ ಅಂತ ಮಾಡಿಬಿಡ್ಬೇಕಿತ್ತು ಅಲ್ವಾ?
S I T.
ಯಾರು ಕೇಳ್ತಾ ಇದ್ರು? ನೀವೊಂದು ಎಸ್ ಐ ಟಿ ಫಾರ್ಮ್ ಮಾಡ್ತೀರಾ, ನೀವು ಸರ್ಕಾರದ ಒಂದು ಭಾಗ, ಸರ್ಕಾರದ ಎರಡನೇ ಅತಿ ದೊಡ್ಡ ವ್ಯಕ್ತಿ ನೀವು, ನೀವೇ ಹೇಳ್ತೀರಾ ಇದು ಒಂದೊಂದು ಷಡ್ಯಂತ್ರ ಅಂತ. ಇದು ಇದೆಯಲ್ಲ, ಈ ಅವ್ರಿಗೇನು ಆಸಕ್ತಿ ಇತ್ತು ಡಿ ಕೆ ಶಿವಕುಮಾರ್ ಅವ್ರಿಗೆ ಇದನ್ನ ಷಡ್ಯಂತ್ರ ಅನ್ನೋದಕ್ಕೆ ಏನು ಕಾರಣ ಇತ್ತು, ಏನು ಒತ್ತಡ ಇತ್ತು, ಇವೆಲ್ಲ ಪ್ರಶ್ನೆಗಳು ಬರ್ತವೆ. ಈಗಾದಾಗ ಏನಾಗುತ್ತೆ, ಸರ್ಕಾರದ ಪ್ರಾಮಾಣಿಕತೆನೇ ಅನುಮಾನಕ್ಕೆ ಕಾರಣ ಆಗುತ್ತೆ. ಅಂದರೆ ಇದು ನಿಜವಾಗ್ಲೂ ಕೂಡ ಇದು ಸತ್ಯ ತರಕ್ಕೆ ಮಾಡ್ತಾ ಇದೆಯಾ ಅಥವಾ ಬೇರೆ ಏನೋ ಉದ್ದೇಶಕ್ಕೆ ಮಾಡ್ತಾ ಇದೆಯೋ ಅನ್ನುವಂಥ ಅನುಮಾನ ಶುರುವಾಗುತ್ತೆ. ಆಮೇಲೆ ಹೋಮ್ ಮಿನಿಸ್ಟರ್ ಕೂಡ ಹೇಳಿದ್ರು, ಕಳಂಕ ತೊಳಿಬೇಕಲ್ವಾ, ಅದಕ್ಕೋಸ್ಕರ ನಾವು ಮಾಡ್ತಾ ಇದ್ದೀವಿ ಎಂದು. ರಾಮಲಿಂಗಾರೆಡ್ಡಿ ಹೇಳ್ತಾ ಇದ್ರು, ನಾವು ಎಸ್ ಐ ಟಿ ತನಿಖೆ ಮಾಡಿರೋದೇ ಕಳಂಕ ತೊಳೆಯೋದಕ್ಕೆ ಅಂತ. ಕಳಂಕ ತೊಳೆಯೋದಕ್ಕೆ ನೀವು ಇಷ್ಟೆಲ್ಲ ಯಾಕೆ ರಾಮಾಯಣಗಳನ್ನು ಮಾಡಬೇಕಿತ್ತು? ಅಂದರೆ ಯಾರ್ದೋ ಯಾರನ್ನೋ ಮೆಚ್ಚಿಸೋದಕ್ಕೆ, ಯಾರನ್ನೋ ಮಾಡೋದಕ್ಕೆ
ಇದು ಹಿಂಗೂ ಆಗಿರ್ಬೋದು. ಈಗ ಒಂದು ಪ್ರಕರಣ ಬಂತು, Chinnayya ಬಂದ ಹೇಳ್ತೀನಿ ಅಂತ ಹೇಳ್ದ, ಬೊರ್ಡೆ ತೋರಿಸ್ತೀನಿ ಅಂತಂದ. ಇದನ್ನು ಕೆಲವರು ಈ ಈ ಪ್ರಕರಣದಲ್ಲಿ, ಎಲ್ಲ ಪ್ರಕರಣದಲ್ಲಿ ಇರೋಂಥ ಕೆಲವು ಹಿತಾಸಕ್ತಿಗಳು ಅವ್ರ ಮೇಲಿರೋ ಕಳಂಕವನ್ನು ತೊಳ್ಕೊಳ್ಳೋದಕ್ಕೆ ಇದನ್ನು ಬೇರೆ ರೀತಿ ಟರ್ನ್, ಒಳಗಡೆಯಿಂದ ಟರ್ನ್ ಮಾಡಿರ್ಬೋದು.
ಅದು ಮಾಡೇ ಮಾಡ್ತಾರೆ ಅವರು, ಅವ್ರನ್ನ ಅವರು ರಕ್ಷಣೆ ಮಾಡ್ಕೊಳ್ಳೋದಕ್ಕೆ.
ಆ ಕಾರಣಕ್ಕೆ ಇದು ಈ ರೀತಿಯ ಸ್ಥಿತಿ ಬಂದು
ನೋಡಿ, ಈ Dharmasthala ದ ಪ್ರಕರಣಗಳಿಗೆ ಸಂಬಂಧಪಟ್ಟಂಗೆ ಹೇಳೋದಾದರೆ, ಅಲ್ಲಿ ಯಾರು ಆರೋಪ ಗುರಿಯಾದರೋ ಅವ್ರುಗಳ ಎಷ್ಟು ಸ್ಟ್ರಾಂಗ್ ಆದ ಒಂದು ಪ್ರತಿರೋಧ ತೋರಿಸ್ಕೊಂಡು ಬಂದಿದ್ದಾರೆ ಅಂದರೆ ಆ ಕಾಲದಿಂದನೂ ನಾನು ಹೇಳ್ತೀನಿ ನೋಡಿ. ವೇದವಲ್ಲಿ ಪ್ರಕರಣ ಮೊಟ್ಟ ಮೊದಲು ಅಂದರೆ ನಮಗೆ ಭಾಳಷ್ಟು ನಡೆದಿದೆ, ಅದಕ್ಕೂ ಮುಂಚೆನೂ ಕೂಡ ನಡೆದಿದೆ. ಆದರೆ ಹೊರಗಡೆ ಜಗತ್ತಿಗೆ ಗೊತ್ತಾದಂಥ ಪ್ರಕರಣ ವೇದವಲ್ಲಿ ಪ್ರಕರಣ. ಅಲ್ಲಿ ಸತ್ತೋದಂಥ ಹೆಣ್ಮಗಳು ವೇದವಲ್ಲಿ ಸುಟ್ಟು ಸುಟ್ಟು ಸಾಯಿಸ್ತಾರೆ. ಆದರೆ ಅವಳ ಗಂಡನನ್ನೇ ಮೂರು ತಿಂಗಳು ಜೈಲಿಗೆ ಕಳಿಸ್ತಾರೆ. ಪದ್ಮಲತಾ ಪ್ರಕರಣ, ಪದ್ಮಲತಾ ಪ್ರಕರಣ ಆದಾಗ ದೊಡ್ಡ ಗಲಾಟೆ ಆಯಿತು, ಈ ಸಿ ಒ ಡಿ ಆಯಿತು, ಸರ್ಕಾರ ಅಂದರೆ ಗೃಹ ಸಚಿವರೇ ಬಂದರು. ಆ ಸಂದರ್ಭದಲ್ಲಿ ಏನು ಮಾಡ್ತಾರೆ, ಆ ಸಂದರ್ಭದಲ್ಲಿ ಸ್ವತಃ ಪದ್ಮಲತಾ ಅವರ ತಂದೆನೇ ಇದನ್ನು ಮಾಡಿದ್ದಾರೆ ಅನ್ನೋ ರೀತಿ ಬಿಂಬಿಸೋದಕ್ಕೆ ಪ್ರಯತ್ನ ಪಡ್ತಾರೆ. ಅದಾದ ನಂತರ ಯಾರೋ ಜೀಪ್ ಡ್ರೈವರ್ ಅದನ್ನು ಮಾಡಿದಾನೆ ಅಂತ ಹೇಳ್ಬಿಟ್ಟು ಅವನನ್ನ ಕರ್ಕೊಂಬಂದು ಹಿಂಸೆ ಕೊಡ್ತಾರೆ. ನಂತರ ಇವ್ರದ್ದು ಯಮುನಾ ಮತ್ತೆ ನಾರಾಯಣ ಕೇಸ್ ಆದಾಗ ಯಾರೋ ಪಾಪದ ಹಕ್ಕಿ ಪಿಕ್ಕಿಗಳನ್ನು ತಂದು ಹಿಂಸೆ ಕೊಟ್ಬಿಟ್ಟು ಅವ್ರನ್ನ ಕನ್ವಿಕ್ಟ್ ಮಾಡಕ್ ನೋಡ್ತಾರೆ. ಸಂತೋಷ್ ರಾವ್ನ ಕರ್ಕೊಂಬಂದು ಆ ಕೇಸಲ್ಲೂ ಕೂಡ ಆರೋಪಿ ಮಾಡಕ್ ಟ್ರೈ ಮಾಡ್ತಾರೆ. ಸೊ ಸೌಜನ್ಯ ಪ್ರಕರಣದಲ್ಲೂ ಹಂಗೇನೆ. ಈಗೇನು ಹೇಳ್ತಿದ್ದಾರೆ ನೋಡಿ, ಈಗ ಕೆಲವು ಯಾವುದೋ ಒಬ್ಬ ವ್ಯಕ್ತಿ ಬಂದ್ಬಿಟ್ಟು ಹೇಳ್ತಾನೆ ವಿಠಲ್ ಗೌಡ ಅದ್ರ ಹಿಂದೆ ಇದ್ದಾರೆ ಅಂತ ಹೇಳ್ತಾರೆ. ಅವ್ರ ಸ್ವತಃ ಮಾವನ ಮೇಲೆ, ಅಂದರೆ ಇವ್ರಿಗೆ ಅಪ್ಪ ಮಗಳು ವ್ಯತ್ಯಾಸನೂ ಗೊತ್ತಿಲ್ಲದಂಥ ಹೀನ ವ್ಯಕ್ತಿಗಳು, ಅದು ಬಿಡಿ, ಅದು ಬೇರೆನೇ ವಿಷಯ. ಸೊ ಎಲ್ಲಿ ಈ ಷಡ್ಯಂತ್ರ ಇದೆಯಲ್ಲ, ನಿಜವಾದ ಷಡ್ಯಂತ್ರ ಆ ಕಾಲದಿಂದ ನಡ್ಕೊಂಡ್ ಬಂದ್ಬಿಟ್ಟಿದೆ. ಸೊ ಎಸ್ I T ಆದ್ಮೇಲೆ ಸುಮ್ಮನೆ ಕೂತಿರಕ್ಕೆ ಸಾಧ್ಯನಾ? ಈ ಷಡ್ಯಂತ್ರನ ಅದನ್ನು ಮುಂದುವರಿಸಿರ್ತಾರೆ. ಹೀಗಾಗಿ ತಕ್ಕ ಮಟ್ಟಿಗೆ ಜಯಶಾಲಿಗಳು ಕೂಡ ಆಗಿದ್ದಾರೆ ಅವರು, ಅದರಲ್ಲೇನು ಅನುಮಾನ ಇಲ್ಲ. ಯಾಕೆಂದರೆ Chinnayya Chinnayya ಈಗ ನೀವು ನೋಡಿದ್ದೀರ, ನಾನು ನೋಡಿದ್ದೀವಿ Chinnayya. ಅವನು ಯಾಕಪ್ಪ ಗಡ್ಡ ಬಿಟ್ಟಿದ್ಯಾ ಅಂತ ಕೇಳಿದ್ರೆ, ಇಲ್ಲ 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 ನಾನು ಎಲ್ಲರಿಗೂ ನ್ಯಾಯ ಕೊಡ್ಸೋವರೆಗೆ ನಾನು ಗಡ್ಡ ತೆಗಿಯಲ್ಲ ಅಂತಂದ. ಹೆಂಗೆ ಬದಲಾಗಿ ಹೋಗ್ಬಿಟ್ಟ ಅವನು, ಸಡನ್ನಾಗಿ ಹೆಂಗೆ ಬದಲಾಗಕ್ಕೆ ಸಾಧ್ಯ ಇತ್ತು? ಆ ಥರ ಒಂದು ಧೈರ್ಯ. ಮತ್ತು ನಾನು ಆತನಿಗೆ ಅದನ್ನೇ ಹೇಳಿದ್ದೆ, ನೀನು ಏನು ಮಾಡ್ತಾ ಇದೆಯೋ ಅದು ಗೊತ್ತಿಲ್ಲ, ನಿನಗೆ ಗೊತ್ತಿಲ್ಲ, ನೀನು ಇದರಲ್ಲಿ ಸರಿಯಾಗಿ ಸಕ್ಸಸ್ ಆದರೆ, ಸತ್ಯವನ್ನೇ ಹೇಳಿದ್ರೆ, ಈ ತನಿಖೆಗೆ ನೀನು ಸರಿಯಾದ ಸಹಕಾರ ಕೊಟ್ಟರೆ ನೀನು ಕರ್ನಾಟಕದ ಮಟ್ಟಿಗೆ ಸೂಪರ್ ಮ್ಯಾನ್ ಆಗಿರ್ತೀಯ ಅಂತ ಹೇಳ್ತಿದ್ದೆ ಅವ್ರಿಗೆ. ಆದರೆ ಅವನು ಮಾಡಿದ್ದೇನು? ಸೊ
ಬಟ್ ಅವನ ಮೇಲೂ ಆ ರೀತಿಯ ಒಂದು ಒತ್ತಡವನ್ನು ಬೇರೆ ಬೇರೆ ರೀತಿಯಲ್ಲಿ ಮಾಡಿ ಈಗ ಅವನು ಸರ್ ಅವನು ಅವನು ಅವನ ಪರ್ಸ್ನಲ್ ಲೈಫಿಗೆ ಹೋದರು, ಅವನ ಹೆಂಡ್ತಿನ ಅವನು ಅವನು ಏನು ಕೌಟುಂಬಿಕ ಇದಕ್ಕೆ ಹೋದರು, ಅಲ್ಲೆಲ್ಲ ಮಂಡ್ಯಕ್ಕೆ ಹೋದರು, ಇಂಟರ್ವ್ಯೂ ಮಾಡಿದರು, ಅವೆಲ್ಲ ಒಬ್ಬ ವ್ಯಕ್ತಿ ಮೇಲೆ ಪರಿಣಾಮ.
ಒತ್ತಡವನ್ನು ನಿರ್ಮಾಣ ಮಾಡೇ ಮಾಡ್ತಾರೆ. ಈಗ ನೋಡಿ, ಟೈಮ್ ಒಂದು ಒಂದು ಇಂಟ್ರೆಸ್ಟಿಂಗ್ ವಿಷಯ ನಿಮ್ಗೆ ಹೇಳಬೇಕು ಹರ್ಷ. ಇದು ಪ್ರಕರಣ Chinnayya ಕಂಪ್ಲೇಂಟ್ ಕೊಟ್ಟು ಎಲ್ಲ ನಡೆಯೋಕ್ಕೆ ಶುರುವಾದಾಗ ಕೆಲವರು ಏನು ಹೇಳಿದ್ರು ಗೊತ್ತಾ? ಉದಾಹರಣೆಗೆ ಕೆ ಎಸ್ ಈಶ್ವರಪ್ಪ, ಆಮೇಲೆ ಎಸ್ ಆರ್ ವಿಶ್ವನಾಥ್, ಇವರೆಲ್ಲ ಏನು ಹೇಳಿದ್ರು ಅಂದರೆ, ಅವನ್ನ ಗಲ್ಲಿಗೊಡಿ ಗಲ್ಲಿಗೆ ಹಾಕ್ಬೇಕು ಅನ್ನ ಅಂತಂದ್ರು. ಇವತ್ತು ಯಾರು Chinnayya ನ ಬಗ್ಗೆ ಮಾತಾಡ್ತಾ ಇಲ್ಲ. ಅವನಿಗೆ ಪಾಪದವನು ಅಮಾಯಕ ಆಗ್ಬಿಟ್ಟ ಅಂದರೆ ಇವ್ರಿಗೆ ವಿರುದ್ಧವಾಗಿ ಮಾತಾಡಿದ ತಕ್ಷಣನೇ ಅವ್ರನ್ನ ಗಲ್ಲಿಗೆ ಹಾಕ್ಬಿಡ್ಬೇಕು. ಇವರು ಇವ್ರಿಗೆ ಪರವಾದ ಏನಾದ್ರು ಹೇಳಿದ ತಕ್ಷಣ ಅವನು ಪಾಪದವನು, ಅಮಾಯಕ, ಈ ಥರದ ಪ್ರೊಪಗಂಡನ ಸೃಷ್ಟಿ ಮಾಡ್ತಾರೆ. ಸೊ ಇಲ್ಲಿಗೆ ನಾನು ಹೇಳೋದೇನಂತಂದರೆ, Chinnayya ನಿಜವಾಗಲೂ ಪ್ರಾಮಾಣಿಕವಾಗಿ ಇದನ್ನು ತಗೊಂಡೋಗಿದ್ದಿದ್ರೆ ಈ ಕೇಸ್ ತುಂಬ ಚೆನ್ನಾಗಿ ಆಗ್ತಾಯಿತ್ತು.
ಸರಿ,
SIT ಅವರು ಕೂಡ ಭಾಳ, SIT ಒಳ ಕೆಳಗಿನ ಹಂತದ ಅಧಿಕಾರಿಗಳು ಕೆಲವು ಕರಪ್ಟ್ ಇರ್ಬೋದು ಅಥವಾ ಬೇರೆ ಜೊತೆ ಶಾಮೀಲಾಗಿರ್ಬೋದು, ಗೊತ್ತಿಲ್ಲ ಅದು. ಆದರೆ SIT ಮುಖ್ಯಸ್ಥರು ಮತ್ತು ಲೀಡ್ ಮಾಡ್ತಿರೋಂಥ ವ್ಯಕ್ತಿಗಳೇನಿದ್ದಾರೆ ಅವರು ಪ್ರಾಮಾಣಿಕವಾಗಿಯೇ ಇದನ್ನು ಮಾಡಬೇಕು ಅಂತ ಅಂದ್ಕೊಂಡಿದ್ರು. ಆದರೆ ಇದೆಲ್ಲ ದಾರಿ ತಪ್ಪಿಸುವಂಥ ಕ್ರಿಯೆಗಳು ನಡೆದವು.
ಈ ನಡುವೆ ಸರ್ ಒಂದು ಈಗ ಈ Chinnayya, ಬುರುಡೆ ಎಲ್ಲ ಪ್ರಕರಣಗಳ ಮಧ್ಯೆ ಈ ಇಶ್ಯೂನೇ ಎಲ್ಲಿ ಮತ್ತೆ ಹೋಗ್ಬಿಡುತ್ತೋ ಅನ್ನೋ ಒಂದು ಇದಿದ್ದಾಗ ಒಂದು ಸಿವಿಲ್ ಸೊಸೈಟಿಲಿ ಒಂದು ಪ್ರಯತ್ನ ನಾವು ನೋಡ್ತಾ ಇದ್ವಿ ಕಳೆದ ಕೆಲವಾರು ತಿಂಗಳಿಂದ. ಎಸ್ಪೆಷಲಿ ಕರ್ನಾಟಕದ ಬಹಳ ಪ್ರಮುಖ ಹುದ್ದೆಗಳನ್ನು ಅಲಂಕರಿಸಿದಂತಹ ಮಹಿಳೆಯರು, ಮಹಿಳಾ ಸಂಘಟನೆಗಳ ಪ್ರತಿನಿಧಿಗಳು, ಬೇರೆ ಬೇರೆ ದೊಡ್ಡ ದೊಡ್ಡ ಯೂನಿವರ್ಸಿಟಿಗಳಲ್ಲಿ ಪ್ರೊಫೆಸರ್ಗಳು, ಸೊ ಈ ರೀತಿಯ ಮಹಿಳೆಯರ ಒಂದು ತಂಡ ಈಗ ಕೊಂದವರು ಯಾರು ಅಂತೇಳಿ ಒಂದು ಅಭಿಯಾನನ ನಡೆಸ್ತಾ ಇದೆ. ಈಗ ರೀಸೆಂಟಾಗಿ ಮೊನ್ನೆ ಇಡೀ ರಾಜ್ಯದಲ್ಲಿ ಸಹಿ ಸಂಗ್ರಹವನ್ನು ಮಾಡ್ತಾ ಇದೆ. ಅವರು ಇಷ್ಟೇ ಹೇಳ್ತಿರೋದು, ಈ ಪ್ರಕರಣಗಳ ಬಗ್ಗೆ ಎಲ್ಲ ನೀವು ಏನು ಇನ್ವೆಸ್ಟಿಗೇಷನ್ ಮಾಡ್ತಿರೋ ಬಿಡ್ತಿರೋ, ಆದರೆ ಧರ್ಮಸ್ಥಳದಿಂದ ಇಷ್ಟೊಂದು ಸಂಖ್ಯೆಯಲ್ಲಿ ಉಗ್ರಪ್ಪ ವರದಿಯಿಂದ ನಾವು ನೋಡ್ಕೊಂಡು ಬಂದಂಗೆ ಇಲ್ಲಿವರೆಗೂ ಇಷ್ಟೊಂದು ಪ್ರಕರಣಗಳು ಹೊರಗೆ ಬಂದಾಗ ಅದ್ರ ಬಗ್ಗೆ ಸೂಕ್ತ ತನಿಖೆ ಆಗಿಲ್ಲ, ಯಾವುದಕ್ಕೂ ಕೂಡ ಒಂದು ಸರಿಯಾದ ಲಾಜಿಕಲ್ ಎಂಡ್ ಸಿಕ್ಕಿಲ್ಲ. ಅಲ್ಲಿ ಸತ್ತೋಗಿದ್ದಾರೆ ಅನ್ನೋದು ಗೊತ್ತು, ಆದರೆ ಕೊಂದವರು ಯಾರು ಅನ್ನೋದು ಗೊತ್ತಿಲ್ಲ. ಸೊ ಹಾಗಾಗಿ ಆ ಅದನ್ನೇ ಟೈಟ್ಲ್ ಮಾಡಿಕೊಂಡು ಕೊಂದವರು ಯಾರು ಅಂಥೇಳಿ ಒಂದು ಇದು ಮಾಡಿಕೊಂಡು ಒಂದು ಅಭಿಯಾನವನ್ನು ನಡೆಸ್ತಾ ಇದ್ದಾರೆ. ಇದನ್ನು ಸ ಬಹುಶಃ ಮೊನ್ನೆ ಸಿ ಎಮ್ ಕೂಡ ಭೇಟಿ ಮಾಡಿ ಬಂದು ಇದನ್ನು ನಮಗೊಂದು ಲಾಜಿಕಲ್ ಎಂಡ್ ಕೊಡಿಸಿ ಅಂಥೇಳಿ ಮಹಿಳೆಯರಾಗಿ ಇದನ್ನು ಮಾಡ್ತಾ ಇದ್ದಾರೆ. ಇದನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಬೇಕು ಅಂತ ಅನಿಸ್ತು. ಅಂದರೆ ಅಂದರೆ ಸಮಾಜ ಯಾಕಂತೇಳಿ ಇದು ಒಂದು ರೀತಿ Media ಗಳ ಒಂದು ವಿಚಿತ್ರವಾದ ಕೆಟ್ಟ ಪ್ರಪಗಾಂಡ. ಅಲ್ಲಿ ಕೆಲವರು ಪ ಈಗ ಧರ್ಮಸ್ಥಳದಲ್ಲಿ ಯಾರು ಈ ಇವ್ರದೆಲ್ಲ ಯೂಟ್ಯೂಬರ್ಗಳೆಲ್ಲ ಒಂದು ಸಪೋರ್ಟಿವ್ ಆಗಿ ಸೌಜನ್ಯ ಪ್ರಕರಣಕ್ಕೆ ಸೌಜನ್ಯ ಹೋರಾಟದ ಪರವಾಗಿ ಒಂದಿದ್ದರೆ ಅದ್ರ ವಿರುದ್ಧವಾಗಿ ಇನ್ನೊಂದು ರೀತಿಯ ಪ್ರೊಪಗಂಡ ರಾಜಕಾರಣಿಗಳಲ್ಲಿ ಈ ಥರದ್ದು ಇವೆಲ್ಲವೂ ನಡೀತಾ ಇದ್ದಾಗ ಇದೇನಪ್ಪ ಇದು ಅನ್ನೋ ಒಂದು ಪರಿಸ್ಥಿತಿ ಕ್ರಿಯೇಟ್ ಆದಾಗ ಸಿವಿಲ್ ಸೊಸೈಟಿ ರೋಲ್ ಭಾಳ ಮುಖ್ಯ ಅನಿಸುತ್ತೆ.
ಹೌದು.
ಅಂದರೆ ದೂರದಿಂದ ನೋಡ್ತಾ ಇರ್ತಕ್ಕಂಥ ಸಾಮಾನ್ಯ ಜನ ಕೂಡ ಒಂದು ಅಭಿಪ್ರಾಯವನ್ನು ರೂಪಿಸ್ಬೇಕು, ಅದಕ್ಕೆ ಸರಿಯಾದ ವೇದಿಕೆಗಳು ಆಗಬೇಕು ಅಂತೇಳಿ.
ಅಲ್ಲ, ಇದು ಬಹಳ ನಿಜವಾಗ್ಲೂ ಒಳ್ಳೆಯ ಪ್ರಯತ್ನ ನಡೀತಾ ಇರೋಂಥದ್ದು. ಏನಾಯಿತು ಅಂತಂದರೆ, ಈ SIT ಆದ ನಂತರ ತನಿಖೆ ನಡೀತಲ್ಲ ಬಿಡಿ ಅಂತ ಹೇಳ್ಬಿಟ್ಟು, ಅಂದರೆ ಈ ದೌರ್ಜನ್ಯಗಳ ವಿರುದ್ಧ ಮಾತಾಡ್ತಿದ್ದವರೆಲ್ಲ ಒಂದು ರೀತಿಯಲ್ಲಿ ಯಾವುದೇ ಪ್ರದರ್ಶನಗಳು, ಹೋರಾಟಗಳು, ಇನ್ನೊಂದು ಎಲ್ಲನೂ ಕೂಡ ನಿಲ್ಲಿಸಿದ್ರು. ಆ ಕಡೆಯಿಂದ ಜಾಸ್ತಿ ನಡೆಯೋಕ್ಕೆ ಶುರುವಾಯಿತು. ಹಾಗಾಗಿ ಸರ್ಕಾರಕ್ಕೆ ಏನು ಅನ್ಸೋಕ್ಕೆ ಶುರುವಾಯಿತು, ಅವರ ತಕ್ಕಡಿನೇ ತು ಬಾ ಜಾಸ್ತಿ ಭಾರ ಆಗಿದೆ ಅಂತ. ಆದರೆ ನಾಗರಿಕ ಸಮಾಜದ ಧ್ವನಿಗಳು ಯಾವತ್ತೂ ಕೂಡ ಅಡಗೋದಿಲ್ಲ, ಅದು ಕಾಯ್ತಾ ಇರ್ತಾರೆ ಇದು ಎಲ್ಲಿ ನಡೀತಾ ಇದೆ. ಈಗ SIT ತನಿಖೆ ನಡೆಯುವಂಥ ಸಂದರ್ಭದಲ್ಲಿ ಅದ್ರ ಮೇಲೆ ಅನುಮಾನ ಮಾಡಿಕೊಂಡು ಗುಮಾನಿ ಕೂರು ಮಾಡಿಕೊಂಡು ಇನ್ನೇನೋ ಪ್ರಪಗಂಡ ಮಾಡೋಕ್ಕಾಗಲ್ಲ. ಅವರು ಫೇರಾಗಿ ತನಿಖೆ ಮಾಡಲಿ ಅಂತಲೇ ಎಲ್ಲರೂ ಕೂಡ ಆಸೆ ಇದ್ದಿದ್ದು. ಅದೇ ಥರ ಕೂಡ ನಡೀತಾ ಇತ್ತು ಕೂಡ. ಆದರೆ ಯಾವಾಗ ಇದೆಲ್ಲ ಉಲ್ಟಾಪಲ್ಟಾಗಕ್ಕೆ ಶುರುವಾಯಿತು, ಈಗ ನಾಗರಿಕ ಸಮಾಜ ಎಚ್ಚೆತ್ಕೊಂಡಿದ್ದೆ. ಈಗ ಒಂದು ತನಿಖೆ, ಒಂದು ಒಂದು ರೀತಿಯಾದ ಒಂದು ಪ್ರತಿಭಟನೆ ಧ್ವನಿಗಳು, ಅದರಲ್ಲೂ ಕೂಡ ಹೆಣ್ಣು ಮಕ್ಕಳ ವಲಯದಿಂದ ಕೇಳಿ ಬರ್ತಾರದಿದೆಯಲ್ಲ, ಅದು ಬಹಳ ಮುಖ್ಯ ಅಂತ ಅನಿಸುತ್ತೆ.
ಖಂಡಿತ
ಅಂದರೆ ಮಾತಾಡಬೇಕಾಗಿದ್ದು ಬಹಳ ಗಂಡಸರು ಮಾತಾಡಬೇಕು, ಹೆಣ್ಮಕ್ಳು ಮಾತಾಡಬೇಕು. ಆದರೆ ಹೆಣ್ಮಕ್ಳೇ ಮಾತಾಡಿದಾಗ ಏನಾಗುತ್ತೆ, ಅದರ ಅದರ ತೂಕ ಬೇರೆ ಆಗುತ್ತೆ. ಮತ್ತು ನೀವು ಹೇಳ್ದಂತೆ ಈ ಈ ಕೊಂದವರು ಯಾರು ಅನ್ನುವಂಥ ಅಭಿಯಾನ ನಡೆಸ್ತಿರುವಂತಹ ಆ ಸಂಘಟನೆ, ಅದ್ರ ಅದರಲ್ಲಿರುವಂಥ ವ್ಯಕ್ತಿಗಳೆಲ್ಲ ಬಹಳ ಮುಖ್ಯವಾದ ಬೇರೆ ಬೇರೆ ವಲಯಗಳಿಂದಂತ ಬಂದಂಥ ಬಹಳ ಪ್ರಮುಖರು, ಕರ್ನಾಟಕದ ತುಂಬ ಪ್ರಮುಖ ಹೆಣ್ಮಕ್ಳು ಅದರಲ್ಲಿ ಕೆಲಸ ಮಾಡ್ತಾ ಇದ್ದಾರೆ.
ಖಂಡಿತ ನಿಜ
ಸೊ ಹೀಗಾಗಿ ಸರ್ಕಾರ ಕೂಡ ಅದ್ರ ಬಗ್ಗೆ ಗಂಭೀರವಾಗಿ ತಗೊಳ್ಳೇಬೇಕಾಗತ್ತೆ.
ಗಂಭೀರವಾಗಿ.
ವಿಶೇಷ ಅಂತಂದರೆ ಈ ಉಗ್ರಪ್ಪ ಸಮಿತಿಯಲ್ಲಿ ಇದ್ದಂಥ ಹೆಣ್ಮಕ್ಳು ಕೂಡ ಇದರಲ್ಲಿದ್ದಾರೆ.
ಹೌದು, ಖಂಡಿತ
ಸೊ ಹಾಗಾಗಿ ಇದನ್ನು ಅಷ್ಟು ಲಘುವಾಗಿ ತಗೊಳಕ್ಕಾಗಲ್ಲ. ಆದರೆ ಒಂದು ಸ್ಪಷ್ಟವಾಗಿ ಹೇಳಬೇಕು ಹರ್ಷ, ಏನು ಅಂತಂದರೆ ಈ ತನಿಖೆ, ಈ ಕಾನೂನು ಸಿಕ್ಕುಗಳು, ಈ ಸ್ಟೇಗಳು, ಇನ್ನೊಂದು ಚಾರ್ಜ್ ಶೀಟ್ಗಳು, ಇದೆಲ್ಲದರ ನಡುವೆ ಕೂಡ ಜನರ ಪ್ರಶ್ನೆಗಳಿದೆಯಲ್ಲ, ಆ ಪ್ರಶ್ನೆಗಳಿಗೆ ಸರ್ಕಾರ ಉತ್ತರ ಕಂಡುಕೊಳ್ಳಿಲ್ಲ ಅಂದರೆ ಈ ಧ್ವನಿಯನ್ನು ಹತ್ತಿಕ್ಕೋದಕ್ಕೆ ಸಾಧ್ಯನೇ ಇಲ್ಲ. ಇನ್ನು ನೂರು ವರ್ಷ ಆದರೂ ಜನ ಸೌಜನ್ಯ ಅಂತ ಮಾತಾಡೇ ಮಾತಾಡ್ತಾರೆ. ನೀವು ಸೌಜನ್ಯ ನ್ಯಾಯ ಕೊಡಲಿಲ್ಲ ಅಂದರೆ, ನೀವು ಯಮುನಾಗ ನ್ಯಾಯ ಕೊಡಲಿಲ್ಲ ಅಂದರೆ, ವೇದವಲ್ಲಿ ಕೊಡಲಿಲ್ಲ, ಪದ್ಮಲತಾಗೆ ಕೊಡಲಿಲ್ಲ, ಅಲ್ಲಿ ಸತ್ತೋದಂಥ ಆ ಹೆಣ್ಮಕ್ಳಿಗೆ ನೀವು ನ್ಯಾಯ ಕೊಡಲಿಲ್ಲ ಅಂತಂದರೆ ಜನ ಅದನ್ನು ಮಾತಾಡೇ ಮಾತಾಡ್ತಾರೆ. ಆಮೇಲೆ ಯಾರು ಇವರ ರಕ್ಷಣೆಗೆ ನಿಂತ್ಕೊಂಡ್ರು ಅಂತ ಅನ್ಸುತ್ತೋ ಜನಗಳಿಗೆ, ಅವ್ರುಗಳ ವಿರುದ್ಧ ಧ್ವನಿ ತೆಗೆದೇ ತೆಗಿತಾರೆ, ಅದಂತೂ ನಿಜ.
ಖಂಡಿತ
ಆಮೇಲೆ ಇದನ್ನ ಏನೋ ಒಂದು ಮಾಡಿಬಿಟ್ಟು ಕಳಂಕ ತೊಳೆದು ಬಿಟ್ವಿ, ಬಳದು ಬಿಟ್ವಿ ಅಂತೇಳಿ ಏನೋ ತೇಪೆ ಹಾಕ್ಬಿಟ್ಟು ಹೋಗ್ತೀವಿ ಅಂತ ಯಾರಾದರೂ ಭ್ರಮೆಲಿದ್ರೆ ಅದು ಅಪ್ಪಟ ಸುಳ್ಳು, ನಿಮ್ಮ ಭ್ರಮೆ, ಅದು ಸಾಧ್ಯನೇ ಇಲ್ಲ. ಏಕೆಂದರೆ ಸಾಕ್ಷಿಗಳು ನಮ್ಮ ಕಣ್ಣು ಮುಂದೆ ಬೀದಿ ಬೀದಿಲಿ ಬಿದ್ದಿದ್ದಾವೆ. ಗ್ರಾಮ ಪಂಚಾಯಿತಿ ದಾಖಲೆಗಳನ್ನು ನಾವು ತಗೊಂಡು ಪೋಸ್ಟ್ಮಾರ್ಟಮ್ ಮಾಡಾಕ್ಬಿಟ್ಟಿದ್ವಿ. ಆ ದಾಖಲೆಗಳು ಎಷ್ಟು ಎಷ್ಟು ಟೊಳ್ಳು ಅನ್ನೋದನ್ನು ಹೇಳ್ಬಿಟ್ಟಿದ್ದೀವಿ, ಫೋರ್ಜರಿ ಆಗಿರೋದನ್ನ ಹೇಳಿದ್ದೀವಿ, ಆಯಿತಾ?
ನಿಜ.
ಆಮೇಲೆ ಹಿಂಗೆ ಹೆಂಗ್ರಿ ಹೆಣ ಬೀಳಕ್ಕೆ ಸಾಧ್ಯ? ಹದಿನೈದು ವರ್ಷದ ಹೆಣ್ಮಗಳು, ಅವಳಿಗೆ ಯಾರು ವಾರಸುದಾರ ಇಲ್ವಾ ಅಂತ ನಾವು ಕೇ ಪ್ರಶ್ನೆ ಕೇಳಿದ್ದೀವಿ. ಲಾಡ್ಜಲ್ಲಿ ಒಂದು ಹೆಣ ಬೀಳುತ್ತೆ, ಇಬ್ಬರು ಒಬ್ಳು ಹೆಣ್ಮಗಳದ್ದು ಹೆಣ ಬೀಳುತ್ತೆ, ಮರ್ಡರ್ ಕೇಸ್ ಬುಕ್ ಮಾಡ್ತೀರಾ, ಅವತ್ತೇ ನೀವು ಅಪರಿಚಿತ ಹೆಣ ನಮ್ಗೆ ಅದು ವಾರಸುದಾರ ಸಿಗಲಿಲ್ಲ ಅಂತ ಹೆಂಗೆ ಗೊತ್ತಾಗ್ತೀರಿ? ಇದೆಲ್ಲ ಪ್ರಶ್ನೆಗಳನ್ನು ನಾವು ಕೇಳ್ಬಿಟ್ಟಿದ್ದೀವಿ. ಸೊ ಪಬ್ಲಿಕ್ ಡೊಮೈನಲ್ಲಿ ಎಲ್ಲ ಸಾಕ್ಷಿಗಳು ಇವತ್ತಿಗೂ ಕೂಡ ಹಾಗೆ ಇದ್ದಾವೆ, ಹಸಿ ಹಸಿಯಾಗಿದ್ದಾವೆ. ಹಾಗಾಗಿ ಸತ್ಯವನ್ನು ಮುಚ್ಚಿಡೋಕ್ಕಂತೂ ಸಾಧ್ಯನೇ ಇಲ್ಲ. ಆಮೇಲೆ ಮುಚ್ಚಿಟ್ಬಿಟ್ಟು ಎಲ್ಲ ಮುಗಿಸ್ಬಿಟ್ವಿ ಅಂತ ನೀವೇನಾದರೂ ಶರ ಬರೆಯೋದಾದರೆ ಜನ ಅಂತೂ ಸುಮ್ಮನೆ ಇರೋದಿಲ್ಲ, ಮಾತಾಡೇ ಮಾತಾಡ್ತಾರೆ. ನಿಮ್ಮ ವಿರುದ್ಧನೂ ಯಾರ್ಯಾರು ಪರ ವಹಿಸ್ಕೊಂಡ್ಬಂದ್ರು ಅವ್ರ ವಿರುದ್ಧನೂ ಮಾತಾಡ್ತಾರೆ. ಯಾಕೆಂದರೆ ಅತ್ಯಾಚಾರ ಮತ್ತು ಹೆಣ್ಮಕ್ಳ ಮೇಲಿನ ದೌರ್ಜನ್ಯ, ಸಣ್ಣ ಮಕ್ಕಳ ಮೇಲಿನ ದೌರ್ಜನ್ಯ ಇದೆಯಲ್ಲ, ಅದನ್ನು ಯಾವ ನಾಗರಿಕ ಸಮಾಜ ಮತ್ತು ಆ ನಿಜವಾದ ಮನುಷ್ಯತ್ವ ಇರುವಂಥ ಯಾವನೂ ಕೂಡ ಒಪ್ಕೊಳ್ಳೋಕೆ ಸಾಧ್ಯ ಇಲ್ಲ.
ಸಮಾಜ ಸರ್.
ಯಾರೋ ಮಾರಾಟಕ್ಕೆ ಒಳಗಾದಂಥ Media ದವರು, ಇನ್ಯಾರೋ ಇಂಡಿವಿಜುವಲ್ಸ್ ಇದನ್ನು ಮಾಡ್ಬೋದೇ ಹೊರತು ನ್ಯಾಯವಾಗಿ ಮನುಷ್ಯತ್ವವನ್ನು ಉಸಿರಾಡುವಂತಹ ವ್ಯಕ್ತಿಗಳಿದಾರಲ್ಲ, ಅವರು ಇದನ್ನು ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ಅಂಥವ್ರನ್ನ ಸಮಾಜ ಯಾವತ್ತೂ ಕೂಡ ಅತ್ಯಾಚಾರಿಗಳ ಬೆಂಬಲಿಗರು ಅಂತಾನೆ ಪಟ್ಟಿ ಕಟ್ಟಿ, ಹಣೆ ಪಟ್ಟಿ ಕಟ್ಟಿ ನೋಡುತ್ತೆ ಅನ್ನೋದನ್ನು ಸ್ಪಷ್ಟವಾಗಿ ನಾವು ಹೇಳಬೇಕಾಗತ್ತೆ.
ಖಂಡಿತ ಸರ್. ಸೊ ಬಹಳಷ್ಟು ವಿಚಾರಗಳನ್ನು ಚರ್ಚೆಯಲ್ಲಿ ಹೊರಗೆ ಬಂದು, ಬಹಳ ಮುಖ್ಯವಾಗಿ ಒಟ್ಟಾರೆ Dharmasthala ದ ಅಲ್ಲಿ ನಡೆದಿರ್ತಕ್ಕಂಥ ದೌರ್ಜನ್ಯಗಳು, ಕೊಲೆಗಳ ವಿಷಯದಲ್ಲಿ ಸತ್ಯ ಹೊರಗೆ ಬರಬೇಕು ಅನ್ನೋದು ಎಲ್ಲರ ಒಂದು ಆಶಯ. ಹಾಗಾಗಿ ಸರ್ಕಾರ ಕೂಡ ಇದನ್ನು ಅರ್ಥ ಮಾಡಿಕೊಳ್ಳಿ, S I T ಇನ್ನು ಸರಿಯಾದ ರೀತಿಯಲ್ಲಿ ಇದನ್ನು ಸರಿಯಾದ ಟ್ರ್ಯಾಕಲ್ಲಿ ತೆಗೆದುಕೊಂಡು ಹೋಗಲಿ, ಅಲ್ಲಿ ಏನೇ ನಡೆದಿದ್ರು ಕೂಡ ಎಲ್ಲವೂ ಕೂಡ ಪಾರದರ್ಶಕವಾಗಿ ಹೊರಗೆ ಬರಲಿ ಅಂತೇಳಿ ಆಶಿಸ್ತಾ ಈ ಒಂದು ಮಾತುಕತೆಯನ್ನು ಮುಗಿಸ್ತೀವಿ. ನಮಸ್ಕಾರ.